ಈ ಜಿ ಎಸ್ ಟಿಯಿಂದ ಲಾಗು ಆದ ಮೇಲೆ ನಮ್ಮಂತ ರಾಜ್ಯಗಳಿಗೆ ಏನು ತೊಂದರೆ ಆಗಿದೆ, ಇದನ್ನೂ ಕೂಡ ಹಣಕಾಸು ಆಯೋಗದವರು ಲೆಕ್ಕಕ್ಕೆ ತೆಗೆದುಕೊಳ್ಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಯಾಕೆಂದ್ರೆ ನಮ್ಮ ಪಾಡಿಗೆ ನಾವು ಬಿಟ್ಟಿದ್ದಿದ್ರೆ ಅವಾಗ ನಮ್ಮ ಸ್ವಾಯತ್ತತೆ ಇತ್ತು, ನಮ್ಮ ಲಾಭ ನಷ್ಟಕ್ಕೆ ನಾವೇ ಜವಾಬ್ದಾರಿ ಆಗ್ತಾ ಇದ್ವಿ. ಆದ್ರೆ ಇವತ್ತು ಜಿ ಎಸ್ ಟಿ ವ್ಯವಸ್ಥೆಗೆ ಬಂದ ಮೇಲೆ ನಾವು ಸ್ವಾಯತ್ತತೆಯನ್ನ ಕಳ್ಕೊಂಡಿದ್ದೇವೆ. ಹಿಂದೆ ಬರ್ತಾ ಇದ್ದಂತ ತೆರಿಗೆ ಆದಾಯ ನಮ್ಗೆ ಇವತ್ತು ಬರ್ತಾ ಇಲ್ಲ. ಈ ಕಾರಣದಿಂದ ಹಣಕಾಸು ಆಯೋಗದವರು ಇದನ್ನೂ ಕೂಡ ಪರಿಗಣಿಸಬೇಕು ಅನ್ನುವಂತ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಈ ಸೆಸ್ಸು ಸರ್ಚಾರ್ಜ್ಗಳನ್ನು ಕೂಡ ಹಣಕಾಸು ಆಯೋಗ ಲೆಕ್ಕ ಹಾಕುವಾಗ ಅದನ್ನು ಕೂಡ ಆ, ಸೇರಿಸ್ಕೊಂಡು ಅದರಲ್ಲೂ ನಮ್ಗೆ ಪಾಲು ಕೊಡಬೇಕು, ಸೆಸ್ಸು ಸರ್ಚಾರ್ಜ್ ಅಲ್ಲೂ ಕೂಡ. ಯಾಕಂದ್ರೆ ಇವರು ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಅನ್ನ ಸಿಂಪ್ಲಿ ಸೆಸ್ಸು ಸರ್ಚಾರ್ಜ್ ಅಂತ ಕರೆದ ಕೂಡಲೇ ನಮ್ಮ ಹಕ್ಕನ್ನ ನಾವು ಕಳ್ಕೊಳ್ಬಾರ್ದು. ಸೆಸ್ಸು ಸರ್ಚಾರ್ಜ್ ಅಲ್ಲೂ ರಾಜ್ಯಗಳಿಗೆ ಪಾಲು ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಹಾಗೂ ಆ, ಆ, ಈ ಏನು ಪ್ರಕೃತಿ ವಿಕೋಪ ನಿರ್ವಹಣೆಗೆ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂತಹ ಹಣ ಕಡಿಮೆ ಇದೆ, ಅದನ್ನು ಕೂಡ ಹೆಚ್ಚಳ ಮಾಡಬೇಕು ಅನ್ನೋದು ಒಂದು ಒತ್ತಾಯ ಇದೆ. ಕೊನೆಯದಾಗಿ, ಕಳೆದ ಬಾರಿ ಹಣಕಾಸು ಆಯೋಗದ ಸದಸ್ಯರು ನೇಮಕ ಆದಾಗ ಕರ್ನಾಟಕದವರು ಒಬ್ಬರು ಸದಸ್ಯರು ಇರಲಿಲ್ಲ ಬಿಡಿ, ಇಡೀ ದಕ್ಷಿಣ ಭಾರತದಿಂದ ಒಬ್ಬ ಸದಸ್ಯರು ಕೂಡ ಇರಲಿಲ್ಲ. ದಕ್ಷಿಣ ಭಾರತ ಅಂದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡು, ಇಷ್ಟೂ ರಾಜ್ಯಗಳಿಂದ ಒಬ್ಬ ಸದಸ್ಯರು ಕೂಡ ಹಣಕಾಸು ಆಯೋಗದಲ್ಲಿ ಇರಲಿಲ್ಲ. ಅವರೆಲ್ಲರೂ ಕೂಡ ನೇರವಾಗಿ ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಆಗಿರ್ತಾರೆ. ರಾಜ್ಯದ ವಿಚಾರಗಳನ್ನ ಮಂಡನೆ ಮಾಡುವಂತ ನಮ್ಮ ಪ್ರತಿನಿಧಿಗಳೇ ಅಲ್ಲಿ ಇರೋದಿಲ್ಲ. ನಾನು ರಾಜ್ಯಕ್ಕೊಬ್ಬರನ್ನ ಕೊಡಿ ಅಂತ ಕೇಳ್ತಾ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ವಿತಂಡ ಮಾಡೋ ವಾದ ಮಾಡುವಂತ ಅಷ್ಟು ನಾವು ಕಾಮನ್ ಸೆನ್ಸ್ ಇಲ್ಲದೆ ಇರೋರು ಅಲ್ಲ. ಆದರೆ ಸದಸ್ಯರನ್ನ ಮಾಡುವಾಗ ರಾಜ್ಯಗಳ ಅಭಿಪ್ರಾಯವನ್ನು ತೆಗೆದುಕೊಂಡು ಮಾಡಿದ್ರೆ ರಾಜ್ಯದ ಪರವಾಗಿ ಮಾತಾಡುವಂತವರು ಕೂಡ ಆಯೋಗದಲ್ಲಿ ಇರಬೇಕು. ಎಲ್ಲಾರು ಎಕ್ಸ್ಕ್ಲೂಸಿವ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪಾಯಿಂಟ್ ಆದ್ರೆ ಅವರು central government point of view ಅವರ ದೃಷ್ಟಿಕೋನವನ್ನ ಪ್ರತಿಬಿಂಬಿಸ್ತಾರೆ ಹೊರತು ರಾಜ್ಯದ ಒಕ್ಕೂಟ ವ್ಯವಸ್ಥೆಯ ದೃಷ್ಟಿಕೋನವನ್ನ ಪ್ರತಿಬಿಂಬಿಸುವಂತಹದ್ದು ಆಗಬೇಕು. ಅಂದ್ರೆ ಇದನ್ನ ಮಾಡುವಾಗ, ಸದಸ್ಯರುಗಳನ್ನ ಮಾಡುವಾಗ ರಾಜ್ಯಗಳ ಅಭಿಪ್ರಾಯವನ್ನು ಪಡ್ಕೊಂಡು ರಾಜ್ಯದ ಅಭಿಪ್ರಾಯವನ್ನ ನಾಳೆ ಅಲ್ಲಿ ಮಂಡನೆ ಮಾಡ್ತಕ್ಕಂಥವರು ಕೂಡ ಇದ್ರೆ ಆವಾಗ ನಮ್ಗೆ ನ್ಯಾಯ ಸಿಗುತ್ತೆ. ಆವಾಗ ಹಣಕಾಸು ಆಯೋಗದ ಮೇಲೆ ವಿಶ್ವಾಸ ಹೆಚ್ಚುತ್ತೆ. ನಾಳೆ ದಿನ ನಾವು ಕೂಡ ಅದನ್ನ ಒಪ್ಕೊಳ್ಳಿಕ್ಕೆ ನಮಗೂ ಮಾರ್ಗ ಆಗುತ್ತೆ. ನಮ್ಮನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಸದಸ್ಯರನ್ನ ಮಾಡೋದು, ಆಮೇಲೆ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತಾರೆ, ಟಿ ಒ ಆರ್ ಅಂದ್ರೆ ಅವ್ರಿಗೆ ಏನೇನು ಮ್ಯಾಂಡೇಟ್ ಇದೆ ಅದನ್ನ ಬರೆಯುವಾಗ್ಲೂ ಕೂಡ ನಮ್ಮನ್ನ ಕನ್ಸಲ್ಟ್ ಮಾಡದೆ ಸೆಂಟ್ರಲ್ ಗೌರ್ಮೆಂಟ್ ಯೂನಿಲ್ಯಾಟ್ರಲ್ ಆಗಿ ಅವರಿಗೆ ಮ್ಯಾಂಡೇಟ್ ಅನ್ನ ಕೊಡೋದ್ರಿಂದ ಈ ವ್ಯವಸ್ಥೆಯ ಮೇಲೆ ವಿಶ್ವಾಸಾರ್ಹತೆ ಕುಂಠಿತ ಆಗುತ್ತೆ. ಅದರ ಬದಲಿಗೆ ವಿಶ್ವಾಸ ಅರ್ಹತೆಯನ್ನ ಹೆಚ್ಚಿಗೆ ಮಾಡುವಂತ ರೀತಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟು ಈ setting up the finance commission and ಅವ್ರಿಗೆ ಕೊಡುವಂತ ಮ್ಯಾಂಡೇಟ್ ಇವೆರಡರಲ್ಲೂ ರಾಜ್ಯದ ಅಭಿಪ್ರಾಯಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ವಿಚಾರಗಳನ್ನ ಇವತ್ತು ಸಂಪುಟದಲ್ಲಿ ಚರ್ಚೆ ಮಾಡಿ ಇಷ್ಟು ತೀರ್ಮಾನಗಳು ಆಗಿದೆ. ಇದು ರಾಜ್ಯದ ಭವಿಷ್ಯಕ್ಕೆ ಬಹಳ ಪ್ರಮುಖ ಆಗಿರೋದ್ರಿಂದ ತಮ್ಮ ಜೊತೆಗೆ ಹಂಚಿಕೊಳ್ಳುವಂಥದ್ದು ಸೂಕ್ತ ಅಂತ ವಿಚಾರ ಮಾಡಿ.
ಸರ್ ಈಗ ಸರ್ ಸರ್ ಈಗ ನಿಮ್ಮ ರಾಜ್ಯ ಸರ್ಕಾರದ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಒಪ್ಪಿಕೊಂಡು ಅದನ್ನ ಅಂಗೀಕಾರ ಮಾಡಿ ಜಾರಿ ತಂದ್ರೆ ಖುಷಿ, ಮಾಡ್ಲಿಲ್ಲ ಅಂದ್ರೆ ಏನ್ ಸರ್?
ಏನ್ ನಮ್ಮ ನೋಡಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗತ್ತೆ. ಆದ್ರೆ ಒಕ್ಕೂಟ ವ್ಯವಸ್ಥೆ ಒಳಗಡೆನೂ ಕೆಲಸ ಮಾಡ್ಬೇಕಾಗತ್ತೆ. ಇದು ಇದರಲ್ಲಿ ಬ್ಲ್ಯಾಕ್ ಆರ್ ವೈಟ್ ಅಲ್ಲ, ಎಸ್ ಆರ್ ನೋ ಅಲ್ಲ, ಸ್ವಿಚ್ ಆನ್ ಆಫ್ ಅಲ್ಲ. ಇದು ನಾವು ನಿರಂತರವಾಗಿ ನಮ್ಮ ಹಕ್ಕುಗಳಿಗಾಗಿ ಕಾನೂನಿನ ಚೌಕಟ್ಟಿನ ಒಳಗಡೆ ನಿರಂತರ ಪ್ರಯತ್ನ ಮಾಡಬೇಕು. ಈಗ ಹನ್ನೊಂದು ಸಾವಿರ ನಾನೂರ ತೊಂಬತ್ತೈದು ಕೋಟಿ ಅದನ್ನ ಕೊಡಿ ಅಂತ ಬಹುಶಃ ಹೋದ ಸರ್ಕಾರದವರು ಕೇಳೇ ಇಲ್ಲ. ಈ ರೀತಿ ಮಾಡೋದ್ರಿಂದ ರಾಜ್ಯಕ್ಕೆ ನಷ್ಟ ಆಗೋದಿಲ್ವಾ? ಅದರ ಬದಲಿಗೆ ನಮ್ಮ ಹಕ್ಕು, ನಮ್ಮ ವಾದ, ನಮ್ಮ ಅಭಿಪ್ರಾಯಗಳನ್ನ ನಾವು ಮಂಡನೆ ಮಾಡ್ತೇವೆ.
ಯಾವ ವೇದಿಕೆ?
ಈ ಫೈನಾನ್ಸ್ ಕಮಿಷನ್ ಅಲ್ಲೂ ಮಾಡ್ತೇವೆ, ಸೆಂಟ್ರಲ್ ಗವರ್ಮೆಂಟ್ ಮುಂದೆನೂ ಮಾಡ್ತೇವೆ. ಈಗ ಫೈನಾನ್ಸ್ ಕಮಿಷನ್ ಸೆಟಪ್ ಆಗಿದೆ, ಅಧ್ಯಕ್ಷರು ಆಗಿದ್ದಾರೆ, ಕಾನ್ಸ್ಟಿಟ್ಯೂಟ್ ಆಗಿದೆ, ಅವ್ರ ಮುಂದೆನೂ ಮಾಡ್ತೇವೆ. Terms of reference central government ಡೊಮೈನ್ಗೆ ಬರುತ್ತೆ, ಅವರಿಗೂ ನಾವು ಪತ್ರ ಬರ್ತಾ ಇದ್ದೇವೆ, ಬರಿತಾ ಇದ್ದೇವೆ. ಸೆಂಟ್ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ನಮ್ಮನ್ನು ಕನ್ಸಲ್ಟ್ ಮಾಡಿ ಟರ್ಮ್ಸ್ ಆಫ್ ರೆಫರೆನ್ಸ್ ಸೆಟ್ ಮಾಡಬೇಕು ಅಂತ. ಯಾಕಂದ್ರೆ finance commission autonomous body, constitutional body, independent body ಅಂತೇಳಿ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲೇ ಅವ್ರಿಗೆ ನಾವು ಇಷ್ಟೇ ಚೌಕಟ್ಟು ಕೊಟ್ಬಿಟ್ರೆ ಅವರು ನಮ್ಮ ವಾದ ಕೇಳೋದಕ್ಕೆ ಅವ್ರಿಗೆ ನೀವು ಹೇಳಿದ್ರೆ ಹೇಳ್ಬೋದು, ಆದ್ರೆ ನನ್ಗೆ ಮ್ಯಾಂಡೇಟೇ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ terms of reference, functioning of the finance commission ಇವೆಲ್ಲದರಲ್ಲೂ ರಾಜ್ಯಗಳ ಅಭಿಪ್ರಾಯ ತಗೊಳ್ಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಸರ್, ಇತರ ರಾಜ್ಯಗಳು ಒಟ್ಟಾಗಿ ಈ- ಸರ್ ಇತರ ರಾಜ್ಯಗಳು ಒಟ್ಟಾಗಿ ಒತ್ತಾಯ ಮಾಡಿದ್ರೆ ಒಂದ್ ಸ್ವಲ್ಪ ಗಟ್ಟಿ ಧ್ವನಿ ಆಗ್ಬೋದಾ ಸರ್? ಆ- ಆ ಒಂದು ಬೆಂಬಲ ಪಡೆಯೋ ಪ್ರಯತ್ನ ಮಾಡ್ತೀರಾ?
ಅದು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ. ಯಾವ ಕೆಲವು ರಾಜ್ಯಗಳಿಗೆ ಆ ಏನು ಒಂದು ಪ್ರಗತಿಶೀಲ ರಾಜ್ಯಗಳು ಆಗಿದ್ದು ದೇಶಕ್ಕೆ ಎಲ್ಲಾ ರೀತಿಯಲ್ಲಿ, ಉದ್ಯೋಗದ ರೀತಿಯಲ್ಲಿ, ಆರ್ಥಿಕ ಶಕ್ತಿಯ ರೀತಿಯಲ್ಲಿ, ತೆರಿಗೆ ರೀತಿಯಲ್ಲಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಿರ್ತಕ್ಕಂಥ ರಾಜ್ಯಗಳಿಗೆ ನಷ್ಟ ಆಗ್ತಾ ಇದ್ದಲ್ಲಿ ಅಂಥವ್ರು ಎಲ್ಲರನ್ನೂ ಕೂಡ ಕೂಡಿಸ್ಕೊಂಡು ನಾವು ಪಕ್ಷಾತೀತವಾಗಿ ಇದರನ್ನ ವಿಚಾರ ಮಂಡನೆ ಮಾಡುವಂತಹದ್ದು ಆಲೋಚನೆ ಇದೆ. ಅದರ ಬಗ್ಗೆ ಅಂತಿಮ ತೀರ್ಮಾನ ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾರೆ.